ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸಾಯಿಬಾಬಾ ಟೆಂಪಲ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸಾಯಿಬಾಬಾ ಟೆಂಪಲ್ ಬಂದು ಚನ್ನರಾಯಪಟ್ಟಣ ಮತ್ತು ಹಿರಿಸಾವೆ ಮಧ್ಯೆ ಇದೆ. ಇದು ಇದು ನಾವು ಹಾಸನ್ಗೆ ಹೋಗೋ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ ಇದು. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನ ಒಂದು ಸತಿ ವಿಸಿಟ್ ಮಾಡಿ ಆ ಕಡೆ ಹೋಗ್ತಾ ಇದ್ದಾಗ. ಇದು ಗುಹೆ ಥರ ಇದೆ, ನಾವು ಅಲ್ಲಿ ಹೋಗಲಿಲ್ಲ ಒಳಗಡೆ. ಆಮೇಲೆ ಇದು ಏಳು ಅಡಿ ಇದೆ ಸಾಯಿಬಾಬಾ. ಆಮೇಲೆ ಅಲ್ಲಿರೋ ಐನೋರು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು, ಅರ್ಚನೆ ಮಾಡಿಕೊಡ್ತಾಯಿದ್ರು. ಆಮೇಲೆ ನಾವು ಇಲ್ಲೇನೇ ಅಂದ್ಕೊಂಡ್ರು ಅದು ಆಗುತ್ತೆ ಸಾಯಿಬಾಬಾ ದೇವಸ್ಥಾನದಲ್ಲಿ. ನೆಕ್ಸ್ಟು ಅದರ ಆಚೆ ಬಂದರೆ ಇಲ್ಲಿ ಶನ್ಮಾತ್ಮನ ದೇವಸ್ಥಾನ ಮತ್ತು ಆಂಜನೇಯ ದೇವಸ್ಥಾನ ಇದೆ. ಇಲ್ಲಿ ಉದ್ಭವ ಆಂಜನೇಯ ದೇವಸ್ಥಾನವೂ ಇದೆ. ನಾವು ಫಸ್ಟು ಶನ್ಮಾತ್ಮಂಗೆ ಹೋಗಿ ಹೋಗಬೇಕಾಗಿತ್ತು, ಆಂಜನೇಯನ್ಗೆ ಹೋಗ್ಬಿಟ್ವಿ. ಆಮೇಲೆ ನಾವು ಇಲ್ಲೇನೇ ಹರಕೆ ಕಟ್ಕೊಂಡು ಅನ್ ಮನ್ಸಲ್ಲಿ ಅಂದ್ಕೊಂಡ್ರೆ ಕಾಯಿ ತಂದು ಅವರನ್ನು ನೆರವೇರಿದ್ರೆ ಅಲ್ಲಿ ಕಾಯಿ ತಂದಿಡ್ತಾರೆ. ಇದು ಒಳಗಡೆ ಆಂಜನೇಯ ದೇವಸ್ಥಾನ ಒಳಗಡೆ ಉದ್ಭವ ಆಗಿರೋ ಜಾಗ ಇದು. ಇಲ್ಲಿ ಬಂದು ಲೆಫ್ಟ್ ಸೈಡು ದತ್ತಾತ್ರೇಯ ಇದು ವಿಗ್ರಹ ಇದೆ. ಅದು ಸ್ವಲ್ಪ ಮುಂದೆ ಇಲ್ಲಿ ಆಂಜನೇಯ ಉದ್ಭವ ಆಂಜನೇಯ ಇದು. ಇಲ್ಲಿ ನೋಡಿ, ಕಲ್ಲಲ್ಲಿ ಉದ್ಭವ ಆಗಿದೆ ಆಂಜನೇಯ, ಅದನ್ನು ಕೆತ್ತನೆ ಮಾಡಿದ್ದಾರೆ. ಅದರ ನೆಕ್ಸ್ಟು ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ಶನಿಮಾತ್ಮ ದೇವಸ್ಥಾನ ಇದೆ. ಇಲ್ಲೆಲ್ಲ ತುಂಬ ಚೆನ್ನಾಗಿದೆ ಗ್ರೀನರಿ ಎಲ್ಲ. ಆಮೇಲೆ ಇಲ್ಲಿ ಆಶ್ರಮ ಸಹಿತ ಇದೆ, ವಯಸ್ಸಾದವ್ರಿಗೆ ವೃದ್ಧಾಶ್ರಮ. ಇದು ಶನಿಮಾತ್ಮ ದೇವರಿದು. ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್ ಇಲ್ಲಿ. ಅದು ಸ್ವಲ್ಪ ಮುಂದೆ ಹೋದರೆ ತಿರ್ಗಾ ನಾವು ಸಾಯಿಬಾಬಾ ದೇವಸ್ಥಾನದ ಒಳಗಡೆ ಹೋಗ್ತೀವಿ. ಅಲ್ಲಿ ನಾವೇನೇ ಹರಕೆ ಕಟ್ಕೊಂಡು ಅಕ್ಕಿನ ಅದ್ರೊಳಗಡೆ ಹಾಕ್ಬೋದು. ಇದರಲ್ಲಿ ಮನ್ಸಲ್ಲಿ ಏನೇ ಪ್ರಾರ್ಥನೆ ಮಾಡ್ಕೊಂಬಂದು ಸಾಯಿಬಾಬನ ಮುಂದೆ ಇಲ್ಲಿ ಅಕ್ಕಿ ಹಾಕೋದು, ಅಕ್ಕಿ ಬೆಲ್ಲ. ಅದರ ನೆಕ್ಸ್ಟು ಅಲ್ಲಿ ಗುರುಗಳು ಕೂತ್ಕೊಳ್ಳೋದು. ಇಲ್ಲಿ ಬುಕ್ಸ್ ಎಲ್ಲ ಇರುತ್ತೆ. ಮತ್ತು ಇದು ಭಜನಾ ಮಂದಿರ ಅನ್ಸುತ್ತೆ ಎದುರುಗಡೆ. ಇಲ್ಲಿ ತುಲಾಭಾರನೂ ಮಾಡ್ತಾರೆ. ನಾವೇನೇ ಹರಕೆ ಕಟ್ಕೊಂಡು ತುಲಾಭಾರ ಮಾಡಿಸ್ಬೋದು ಅಲ್ಲಿ. ಆಮೇಲೆ ಪ್ರಸಾದನೂ ಕೊಡ್ತಾರೆ. ಇದು ಔಟ್ಸೈಡು ಸಾಯಿಬಾಬಾ. ಮೂವತ್ತೆರಡು ಅಡಿ ಇದೆಯಂತೆ ಇದು ಸಾಯಿಬಾಬಾ.
ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಒಂದು ಸತಿ ವಿಸಿಟ್ ಮಾಡಿ. ಇದು ಮುನೇಶ್ವರ. ಹಾಸನ್ಗೆ ಹೋಗೋ ರೂಟಲ್ಲಿ ಚನ್ನರಾಯಪಟ್ಟಣ ಮತ್ತು ಹಿರಿಸಾವೆ ಮಧ್ಯೆ ಇದೆ ಇಲ್ಲಿ. ಒಂದು ಸತಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. Thank you.